ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗದಿರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಮತ್ತು ಎಲ್ಲರೂ ಕೂಡ ಟಿ ಇ ಟಿಗಾಗಿ study ಸ್ಟಾರ್ಟ್ ಮಾಡಿರಿ ಮತ್ತು ಟೈಮ್ ವೇಸ್ಟ್ ಮಾಡಲಾರ್ದೇ ಅಭ್ಯಾಸ ಮಾಡಾಕತ್ತೀರಿ ಅಂದ್ಕೊಂಡಿನಿ. ಗೃಹಿಣಿಯರಿಗೆ ಈ ಎಲ್ಲ ವಿಡಿಯೋಸ್ಗಳು ಮೋಟಿವೇಟ್ ಮಾಡ್ತಾವು ಅಂತ ಹೇಳಿ ಈ ನನ್ನ ಅಭ್ಯಾಸದ ಜೊತೆಗೆ study ವ್ಲಾಗ್ಸ್ಗಳನ್ನು ಕೂಡ ಸ್ಟಡಿ ವ್ಲಾಗ್ಸ್ಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಇವತ್ತಿನ ವ್ಲಾಗ್ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ ಅಡುಗೆ ಮಾಡಿ ಏನೂ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಅಡುಗೆ ಮಾಡ್ಕೋತಾನೆ ಯಾವುದೇ ಸಬ್ಜೆಕ್ಟನ್ನು ನನಗೆ ಕೇಳೋದಾಗಲಿಲ್ಲ, ಅದಕ್ಕೋಸ್ಕರ ಯಾವುದೇ ವಿಡಿಯೋವನ್ನು ಮಾಡಲಿಲ್ಲ ಬೆಳಿಗ್ಗೆ. ಈಗ ಮಧ್ಯಾಹ್ನ ಎರಡೂವರೆ ಗಂಟೆ ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಈಗ ನಾನು study ಮಾಡಾಕ್ತಿದ್ದು ಸೈನ್ಸ್. ಸೈನ್ಸ್ದು ಫಸ್ಟ್ ಪಾರ್ಟದು ಎಲ್ಲ ಪಿ ಡಿ ಎಫನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಟೆಲಿಗ್ರಾಮಲ್ಲಿ. ಸೆಕೆಂಡ್ ಪಾರ್ಟದನ್ನು ಒನ್ ಬೈ ಒನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟೋಟಲಿ ಆ ಸಿಕ್ಸ್ ಲೆಸನ್ಸ್ ಅದಾವು ಫಸ್ಟ್ ಪಾರ್ಟಲ್ಲಿ. ಸಿಕ್ಸ್ತ್ ಕ್ಲಾಸಿಂದು ಸಿಕ್ಸ್ ಲೆಸನ್ ಅದಾವು ಫಸ್ಟ್ ಪಾರ್ಟಲ್ಲಿ. ಆರು ಪಾಠದ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನನಗೆ ಯಾವ ಇಂಪಾರ್ಟೆಂಟ್ ಅನ್ನಿಸ್ತಾವು ಅದನ್ನು ಮಾತ್ರ ನಾನು ನೋಟ್ ಮಾಡ್ಕೊಂಡಿದ್ದು. ಮತ್ತು ನಿಮಗೇನಾದರೂ ಮತ್ತೆ ಎಕ್ಸ್ಟ್ರಾ ಟೈಮ್ ಸಿಕ್ತು ಅಂತಂದ್ರೆ ಸ್ವಲ್ಪ ಬುಕ್ಸ್ಗಳನ್ನು ಓದಿ ಇನ್ನೊಂಚೂರು, ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ನೋಡಿಕೊಂಡು ಒಂದು ಸರ್ತಿ ಸಿಕ್ಸ್ತ್ ಕ್ಲಾಸಿಂದು ಒನ್ ಟೈಮ್ ಅಷ್ಟೇ ಮುಗಿಸ್ಕೊಂಡು ನೋಟ್ ಮಾಡಿ ಇಟ್ಕೊಂಬಿಡ್ರಿ. ಸೊ ಇನ್ನು ಸೆವೆಂತ್, ಏಯ್ತ್, ನೈನ್ತ್, ಟೆಂತ್ ಸ್ವಲ್ಪ ಟಫ್ ಆಗ್ತಾವು, ಅದಕ್ಕೋಸ್ಕರ ಇದನ್ನು ಬೇಗ ಬೇಗ ಮುಗಿಸ್ಕೊಂಬಿಡ್ರಿ. ಒನ್ ಡೇ ಒಂದು ಲೆಸನ್ ಅಂತ ಹೇಳಿ ಈ ರೀತಿ ಟೈಮ್ ಮಾಡಿಕೊಂಡು ನೋಡ್ಕೊರಿ. ಮತ್ತು ನಾನಿವತ್ತು ಸ್ಟಾರ್ಟ್ ಮಾಡಿದ್ದು ಟೆಂತ್ ಕ್ಲಾ ಟೆಂತ್ ಲೆಸನ್, ಸೆಕೆಂಡ್ ಸೆಮ್ಮಲ್ಲಿ tenth lesson. Already seventh, eighth, ninth ಲೆಸನ್ಸ್ಗಳು complete ಆಗ್ಯಾವು. ಈಗ ಟೆಂತ್ ಲೆಸನ್ ಜೀವಿಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಮತ್ತು ಫಸ್ಟ್ ಪಾರ್ಟದೆಲ್ಲ ನೋಟ್ಸನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡೀನಿ, ಪಿ ಡಿ ಎಫ್ ಆಗಿ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಟೆಲಿಗ್ರಾಮ್ ಲಿಂಕನ್ನು ಬಹಳಷ್ಟು ಜನ ಕೇಳಾಕ್ತಿದ್ರಿ, ಡಿಸ್ಕ್ರಿಪ್ಷನ್ನಲ್ಲಿ ಫಸ್ಟ್ಗೇನೆ ಕೊಟ್ಬಿಟ್ಟಿನಿ ಟೆಲಿ ನನ್ನ ಟೆಲಿಗ್ರಾಮ್ ಲಿಂಕನ್ನು. ಅಲ್ಲಿ ನೀವು ಸಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಥವಾ ಜಾಯಿನ್ ಆಗಿ ನಾನು ಹಾಕಿರುವಂತಹ ನೋಟ್ಸ್ಗಳನ್ನು ನೀವು ನೋಡ್ಕೋಬೋದು. ಮತ್ತು ಕಂಪ್ಯೂಟ್ರ್ ಒಂದು ಲೆಸನ್ ಅಷ್ಟೇ ಮುಗಿಸೀನಿ, ಸೆಕೆಂಡ್ ಲೆಸನ್ ಸ್ಟಾರ್ಟ್ ಮಾಡಬೇಕಂದಿದ್ದೆ. ಬಟ್ ಈಗ ಟಿ ಇ ಟಿಗಾಗಿ ನಾವು ಒತ್ತು ಕೊಡ್ತಾ ಇರೋದ್ರಿಂದ ಸ್ವಲ್ಪ ಸಿ ಇ ಟಿದು ಅಲ್ಲೇ ಡ್ರಾಪ್ ಮಾಡೋಣ. ನೆಕ್ಸ್ಟ್ ಟಿ ಇ ಟಿ ಆದಮೇಲೆ ಸಿ ಇ ಟಿ ಮತ್ತು ಕಂಟಿನ್ಯೂ ಮಾಡೋಣ. ಇಲ್ಲ ಅಂದ್ರೆ ಟಿ ಇ ಟಿನೋ ಸಿ ಇ ಟಿನೋ ಅದನ್ನು ಯಾವುದು ಫಸ್ಟ್ ನೋಟಿಫಿಕೇಷನ್ ಮಾಡ್ತಾರಂತ ಅಂದ್ಕೊಂಡು ತಿಳ್ಕೊಂಡು ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಟ್ರಾ ವಿಷಯಗಳನ್ನು ನಾವು ಅಭ್ಯಾಸ ಮಾಡೋಣ. ಈಗ ನಾನು ಸಿ ಇ ಟಿ ಮತ್ತು ಟಿ ಇ ಟಿಗೆ ಎರಡಕ್ಕೂ ಕಾಮನ್ ಆಗಿರುವಂತಹ ಸಬ್ಜೆಕ್ಟ್ಗಳನ್ನು ತೊಗೊಂಡಿನಿ. ಆಲ್ಮೋಸ್ಟ್ ಐದು ಸಬ್ಜೆಕ್ಟ್ಗಳು ಕಾಮನ್ ಅದಾವು, ಬಟ್ ಪೆಡಗಾಗಿ ಸಿ ಇ ಟಿಗೆ ಸಂಬಂಧಪಟ್ಟಿರಂಗಿಲ್ಲ. ಅದಕ್ಕೋಸ್ಕರ ಅದನ್ನು ಬಿಟ್ಟು ಇಂಗ್ಲೀಷ, ಕನ್ನಡ ಗ್ರಾಮರ ಮತ್ತು ಸೈಕಾಲಜಿ, ಅದ್ರ ಜೊತೆಗೆ ಮ್ಯಾಥ್ಸ್ ಮತ್ತು ಸೈನ್ಸ್ನ ಸ್ಟಡಿಯನ್ನು ಈಗ ಸ್ಟಾರ್ಟ್ ಮಾಡೀನಿ. ಮತ್ತು ಸೆವೆಂತ್ ಕ್ಲಾಸಿಂದು, ಸಿಕ್ಸ್ತ್ ಮುಗ್ದಾದ್ಮೇಲೆ ಸೆವೆಂತ್ ಕ್ಲಾಸಿಂದು ಬುಕ್ ಚೇಂಜ್ ಆಗೈತೆ ಇಲ್ಲ ನೋಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಚೇಂಜ್ ಆಗಿಲ್ಲ ಅಂತ ಬಹಳಷ್ಟು ಜನರ ಅಭಿಪ್ರಾಯ. ನೋಡೋಣ ಚೇಂಜ್ ಆಗೈತೋ ಇಲ್ಲೋ ಅಂಥೇಳಿ, ಯಾಕಂದರೆ ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ನಾನು. ನೋಡಿರಿ, ಸ್ವಲ್ಪ ಲೇಟ್ ಆಗಕತ್ತಿತ್ತು ವಿಡಿಯೋಸ್, ಸಾರಿ ಪಿ ಡಿ ಎಫನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡೋದು. ಅದಕ್ಕೆ ಈಗನೇ ಫೋಟೋ ಹೊಡೆದು ಇಟ್ಬಿಟ್ಟಿನಿ, ಆಮೇಲೆ ಶೇರ್ ಮಾಡಿಬಿಡ್ತೀನಿ ಪಾಠ ಮುಗ್ದಂಗೆ ಮುಗ್ದಂಗೆ. ಮತ್ತು ಸೆಕೆಂಡ್ ಪಾರ್ಟಲ್ಲಿ ಟೆಂತ್ ಲೆಸನ್ ಯಾವುದಂತಂದ್ರೆ ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಅಂತೈತಿ. ಅಂದ್ರೆ ಇಲ್ಲಿ ಕೀಟಹಾರಿ ಸಸ್ಯಗಳಾಗಿರ್ಬೋದು, ಜೀವಿಗಳು ಸೂಕ್ಷ್ಮ ಜೀವಿಗಳಾಗಿರ್ಬೋದು ಮತ್ತು ಪ್ರಾಣಿಗಳಾಗಿರ್ಬೋದು, ಕಾಳುಗಳು ಯಾವ ರೀತಿಯಾಗಿ ಮೊಳಕೆ ಒಡಿತಾವು ಮತ್ತು ಕ ಮೊಳಕೆ ಒಡಿಲಿಕ್ಕೆ ಅದಕ್ಕೆ ಬೇಕಾಗಿರುವಂತಹ ವಾತಾವರಣ ಯಾವ ರೀತಿಯಾಗಿರಬೇಕು ಮತ್ತು ಸಸ್ಯಗಳಲ್ಲಿ ಬೆಳವಣಿಗೆ ಮತ್ತು ಚಲನೆಯ ಬಗ್ಗೆ ನಾವು ಇದರಲ್ಲಿ ಅಭ್ಯಾಸ ಮಾಡ್ಬೋದು. ಮತ್ತು ಸ್ವಲ್ಪ ಮಟ್ಟಿಗೆ ಜಗದೀಶ್ ಚಂದ್ರ ಬೋಸ್ರವರ ಪರಿಚಯವನ್ನು ಇಲ್ಲಿ ಮಾಡಿಕೊಟ್ಟಾರ. ಅವರು ಸಸ್ಯಗಳೊಂದಿಗೆ ಕೆಲವೊಂದು ಆಕರ್ಷಕ ಪ್ರಯೋಗಗಳನ್ನು ಮಾಡಿ ಬೆಳಕು, ಶಾಖ, ವಿದ್ಯುತ್, ಗುರುತ್ವಾಕರ್ಷಣೆಯಂತಹ ಪ್ರಚೋದನೆಗಳಿಗೆ ಸಸ್ಯಗಳು ಹೇಗೆ ಪ್ರತಿಕ್ರಿಯಿಸ್ತಾವು ಅನ್ನೋದ್ರ ಬಗ್ಗೆ ಅಭ್ಯಾಸ ಮಾಡಿದರು. ಯಾರು? ಚ ಜಗದೀಶ್ ಚಂದ್ರ ಬೋಸ್ರವರು. ಈ ರೀತಿಯಾಗಿ ಅವ್ರ ಬಗ್ಗೆ ಒಂದು ಸ್ವಲ್ಪ ನಾವು ಈ ಪಾಠದಲ್ಲಿ ತಿಳಿಬೋದು. ಅದಾದಮೇಲೆ ಸೊಳ್ಳೆ ಸೊಳ್ಳೆಗಳಲ್ಲಿ ಸಂತಾನೋತ್ಪತ್ತಿ ಯಾವ ರೀತಿಯಾಗಿರ್ತೈತಿ, ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಮತ್ತು ಕಪ್ಪೆಗಳಲ್ಲೂ ಕೂಡ ಯಾವ ರೀತಿಯಾಗಿ ಸಂತಾನೋತ್ಪತ್ತಿ ಆಗ್ತೈತಿ, ಇದ್ರ ಬಗ್ಗೆ ಹೆಚ್ಚು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನು ಈ ಪಾಠದಲ್ಲಿ ನಾವು ನೋಡ್ಬೋದು. ಮತ್ತು ರೇಷ್ಮೆ ಹುಳದ ಬಗ್ಗೆನೂ ಕೂಡ ಇಲ್ಲಿ ಕೊಟ್ಟಾರ. ಸ್ಟೆಪ್ ಬೈ ಸ್ಟೆಪ್ ಆಗಿ ನೀವು ಸ್ವಲ್ಪ ಈ ಪಾಠವನ್ನು ಒಂದೇ ದಿವಸದಲ್ಲಿ ಮುಗಿಸೋಕ್ಕಿಂತಲೂ ಸ್ವಲ್ಪ ಒಂದು ಎರಡು ದಿವಸ ಟೈಮ್ ತಗೋರಿ, ಸ್ವಲ್ಪ ಲಾಂಗ್ ಐತಿ, ಪಾಯಿಂಟ್ಸ್ಗಳು ಕೂಡ ಜಾಸ್ತಿ ಅದಾವು, ನೋಡಿಕೊಂಡು ಪಾಯಿಂಟ್ ಮಾಡ್ಕೊರಿ. ಪ್ರತಿಯೊಂದು ಲೈನನ್ನು ಒಂದು ಸರ್ತಿ ಓದ್ರಿ. ಮತ್ತು ಹೆಚ್ಚು ಇಂಪಾರ್ಟೆಂಟಾಗಿ ಅನಿಸಿತ್ತು ಅಂತಂದ್ರೆ ಆ ಲೈನನ್ನು ನಿಮ್ಮ ಹತ್ರ ಬುಕ್ಸ್ ಇತ್ತು ಅಂದ್ರೆ ಲೈನ್ ಅಂಡರ್ಲೈನ್ ಮಾಡ್ಕೊರಿ, ಇಲ್ಲ ಅಂತಂದ್ರೆ ನೋಟ್ಬುಕ್ಕಲ್ಲಿ ನೋಟ್ಸ್ ಮಾಡ್ಕೊಂಬಿಡ್ರಿ. ಆಮೇಲೆ ಬರೀ ಪಾಯಿಂಟ್ ಓದಿದ್ರೆ ಪೂ ಇಡೀ ಪಾಠನೇ ಸ್ಟೆಪ್ ಬೈ ಸ್ಟೆಪ್ ಆಗಿ ನಮಗೆ ನೆನಪಾಗಬೇಕು, ಆ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಮಾಡ್ಕೋರಿ. ಈ ರೀತಿಯಾಗಿ ನಾನು ಟೆಂತ್ ಲೆಸನನ್ನು ಇವತ್ತು ಕಂಪ್ಲೀಟ್ ಮಾಡೀನಿ. ಸಸ್ಯಗಳಲ್ಲಿ ಸ ಸಾರಿ ಜೀವಿಗಳು ಮತ್ತು ಅವುಗಳ ಗುಣಗಳ ಅನ್ವೇಷಣೆ ಈ ಪಾಠದ ಬಗ್ಗೆ ಇವತ್ತು ನಾನು ಅಭ್ಯಾಸ ಮಾಡೀನಿ.
ಮತ್ತು ಇದ್ರ ಜೊತೆಗೆ ನೀವು ಲಾಸ್ಟಲ್ಲಿ ಕೊಟ್ಟಿರುವಂತಹ ಪಾಠದ ಎಂಡಲ್ಲಿ, ಪಾಠ ಆದಮೇಲೆ ಕೊಟ್ಟಿರುವಂತಹ ಅಭ್ಯಾಸವನ್ನು ಮಾಡಬೇಕು. ಯಾಕಂದ್ರೆ ಅಲ್ಲಿನೂ ಕೂಡ ಬಹಳಷ್ಟು ಕ್ವೆಶನ್ಸ್ಗಳು ಫ್ರೇಮ್ ಆಗ್ಬೋದು ಟಿ ಇ ಟಿಗೆ. ಮತ್ತು ಎಲ್ಲ ಪಾಠಗಳನ್ನು ಚೆನ್ನಾಗಿ ನೀಟಾಗಿ ಓದ್ಕೊಂಡು ಒನ್ ಟೈಮ್ ಬರೆದು ಇಟ್ಕೊಂಬಿಡ್ರಿ. ನೆಕ್ಸ್ಟ್ ಟೈಮಲ್ಲಿ ಬರೀ ರಿವಿಷನ್ ಇರಬೇಕು, ಆ ರೀತಿಯಾಗಿ ನೋಟ್ಸ್ ಮಾಡ್ಕೊರಿ. ಸೈನ್ಸ್ ಆದಮೇಲೆ ಈಗ ನಾನು ತೊಗೊಂಡಿರುವಂಥದ್ದು ಸೈಕಾಲಜಿ. ಸೈಕಾಲಜಿ ನಿಮಗೆ ನಾನು ರಿವಿಷನ್ ಮಾಡಾಕ್ತೀನಿ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತೈತಿ. ರಿವಿಷನ್ ಒಳಗೆ ಇವತ್ತು ನಾನು ತೊಗೊಂಡಿರುವಂಥದ್ದು ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆಯನ್ನು ನಾನು ಮೊಬೈಲಲ್ಲಿ ಕರ್ನಾಟಕ ಅಕಾಡೆಮಿ ಚಾನಲ್ನ ಮುಲ್ತಾನ್ ಸರ್ ವಿಡಿಯೋವನ್ನು ನೋಡಾಕ್ತೀನಿ. ಅದ್ರ ಜೊತೆಗೆ ನಾನು ವಾಮದೇವಪ್ಪ ಅವರ ಪುಸ್ತಕವನ್ನು ಬಳಸಿ ನೋಟ್ಸ್ ಮಾಡ್ಕೊಂಡಿದ್ದೆ ಓದಬೇಕಾದ್ರೆ. ಅದು ಅದು ನಾ ಬರ್ಕೊಂಡಿರುವಂತಹ ನೋಟ್ಸ್ ಮತ್ತು ಸರ್ ಹೇಳುವಂತಹ ಟಾಪಿಕ್ ವೈಸ್. ಈಗ ನಿನ್ನೆ ನಾನು ಉತ್ತರ ಬಾಲ್ಯ ನೋಡಿಕೊಂಡೆ, ಇವತ್ತು ಪೂರ್ವ ಬಾಲ್ಯ ಯಾವ ರೀತಿಯಾಗಿ ಹೆಚ್ಚಿನ ಪಾಯಿಂಟ್ಸ್ಗಳನ್ನ ಹೇಳ್ಕೊಟ್ಟಾರ ಮತ್ತು ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳ ಬಗ್ಗೆ ನೀಟಾಗಿ ನನ್ನದೇ ಆದಂತಹ ರೀತಿಯಲ್ಲಿ ನೋಟ್ಸ್ ಮಾಡ್ಕೊಳಕ್ತೀನಿ. ಕೆಲವೊಂದಿಷ್ಟು ಜನ ಸೈಕಾಲಜಿದು ನೋಟ್ಸ್ ಕಳಿಸ್ರಿ ಅಂತ ಹೇಳಿ ಹೇಳಿದರು. ಆಲ್ರೆಡಿ ನಾನು ಬೆಳವಣಿಗೆ ಮತ್ತು ವಿಕಾಸದ ನೋಟ್ಸನ್ನು ಬಹಳಷ್ಟು ದಿವಸಗಳ ಹಿಂದೆಯೇ ಹಾಕೀನಿ. ಅದೇ ನೋಟ್ಸು ವಾಮದೇವಪ್ಪ ಅವ್ರ ಪುಸ್ತಕ ನೋಡಿ ಮಾಡ್ಕೊಂಡಿದ್ದು. ಬಟ್ ಇದನ್ನು ನಾನು ರ್ಯಾಂಡಮ್ ಆಗಿ ಬರ್ಕೊಳಕ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಅಂತಿಲ್ಲ. ಎಲ್ಲಿ ನನಗೆ ಸ್ಪೇಸ್ ಖಾಲಿ ಇರ್ತೈತಿ ಅಲ್ಲಿ ಹೆಚ್ಚಿನ ನೋಟ್ಸನ್ನು ನಾನು ಬರ್ಕೊಳಕ್ತೀನಿ. ನೀವು ಕೂಡ ವಿಡಿಯೋ ನೋಡೋದು ಒಳ್ಳೆಯದು. ಯಾಕಂದ್ರೆ ಸರ್ದು ವಿಡಿಯೋ ಕೇಳಿದ್ವಿ ಅಂತಂದ್ರೆ ಅದು ಜಾಸ್ತಿ ತಲೆ ಒಳಗೆ ನೆನಪಿರ್ತೈತಿ, ಹೆಚ್ಚಿನ ಕಾಲದಲ್ಲಿ ನಾವು ನೆನ್ಪಿಟ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಅದಕ್ಕೋಸ್ಕರ ನೀವು ನಾನು ಬರ್ಕೊಂಡಿರುವಂತಹ ನೋಟ್ಸನ್ನು ಇಟ್ಕೊಂಡು ಅದ್ರ ಜೊತೆ ಅದನ್ನು ನೀವು ಬರ್ಕೋರಿ. ಬರ್ಕೊಂಡಾದ್ಮೇಲೆ ಸರ್ ಹೇಳುವಂತಹ ಟಾಪಿಕ್ ವೈಸ್ ಚಾಪ್ಟರ್ಸ್ಗಳನ್ನು ಕೇಳ್ಕೊತಾ ಹೋಗ್ರಿ. ಅಲ್ಲಿ ನಿಮಗೆ ಎಕ್ಸ್ಟ್ರಾ ಏನು ಬೇಕೋ ಅದನ್ನು ನೋಟ್ಸ್ ಮಾಡ್ಕೋರಿ. ಈ ರೀತಿಯಾಗಿ ನಿಮ್ಮ ಸೈಕಾಲಜಿ ಅಭ್ಯಾಸವನ್ನು ಮುಂದುವರಿಸ್ರಿ. ಇಲ್ಲ ನಾನು ಬರ್ಕೊಂಡಿದ್ದು ಬೇಡ ಅಂತಂದ್ರೆ ನೀವು ಸಪ್ರೇಟಾಗಿ ವಾಮದೇವಪ್ಪ ಅವರ ಪುಸ್ತಕದಲ್ಲಿ ಬರುವಂತಹ ನೋಟ್ಸನ್ನು ಮಾಡಿಕೊಂಡು ಅದಾದಮೇಲೆ ವಾಮ್ ಮುಲ್ತಾನ್ ಸರ್ದು ವಿಡಿಯೋವನ್ನು ಕೇಳಿ ರಿವಿಷನ್ ಮಾಡ್ಕೊರಿ. ಮತ್ತು ಲಾಸ್ಟಲ್ಲಿ ಪೂರ್ತಿ ಟಾಪಿಕ್ ಮುಗಿದಾದ್ಮೇಲೆ ನಾನು ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಬರುವಂತಹ ಕ್ವಶನ್ ಆನ್ಸರ್ಸ್ಗಳನ್ನು ಎನಲೈಸ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇನ್ನು ಬೆಳವಣಿಗೆ ಮತ್ತು ವಿಕಾಸ ಕಂಪ್ಲೀಟ್ ಆಗಿಲ್ಲ, ತಾರುಣ್ಯಾವಸ್ಥೆಯನ್ನು ಕಂಪ್ಲೀಟ್ ಮಾಡೀನಿ ಇವತ್ತು. ಅದಾದಮೇಲೆ ನೆಕ್ಸ್ಟ್ ನಾನು ನೈಟ್ ಇನ್ನು ಯಾವ್ದು ತೊಗೋಬೇಕು ಅಂತ ಡಿಸೈಡ್ ಮಾಡಾಕ್ತಿದ್ದೆ. ನಾನು ಈ ಸತಿ ತೊಗೋಬೇಕಂತಿರೋದು ಇಂಗ್ಲೀಷ್. ಮ್ಯಾಥ್ಸ್ ತೊಗೋಬೇಕಂದೆ, ಬಟ್ ಸ್ವಲ್ಪ ಇನ್ನೂ ಯಾಕೋ ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ ಮ್ಯಾಥ್ಸ್ಗೋಸ್ಕರ.
ಅನಿಶಾ ತಾರೋ, ಅನಿಶಾ ತಾ ತಾ ಪಟ್ಟ ತಾ ನಂಗೆ ಚಾಲು.
ಅದಕ್ಕೋಸ್ಕರ ನಾನು ಇಂಗ್ಲೀಷ್ ತೊಗೊಂಡಿನಿ ಈಗ.
ಅಕ್ಷು, ನಿನ್ ಬ್ಯಾಗ್ ಕೆಳಗದನು? ಅಕ್ಷು, ನಿನ್ ಬ್ಯಾಗ್ ಕೆಳಗದ?
ಮತ್ತು ಇನ್ನೊಂದು ಪಾಯಿಂಟ್, ಯಾರಾದರೂ ಮ್ಯಾಥ್ಸ್ ಕ್ಲಾಸ್ಗಳನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ರಿ ಅಥವಾ ಈಗ ಪಿ ಯು ಅಲ್ಲಿ ಸೈನ್ಸ್ ಮಾಡಿದ್ರಿ ಮತ್ತು ಈಗ ಬಿ ಎಸ್ ಸಿಯಲ್ಲಿ ನೀವು ಮ್ಯಾಥ್ಸನ್ನು ತೊಗೊಂಡಿದ್ರಿ ಅಂತಂದ್ರೆ, ಹಿಂದಿ ಬರ್ತಿತ್ತಪ್ಪ ಅಂತಂದ್ರೆ ನೀವು ಹಿಂದಿ ಚಾನಲಲ್ಲಿ ಬರುವಂತಹ ಮಾನ್ಸಿ ಸ ಮೇಡಮ್ ಅವ್ರದ್ದು
ನಂಗೆ ಇಂಗ್ಲೀಷ್ ಬುಕ್ ಬೇಕಾಗಿತ್ತು. ಇಲ್ಲ ತಾ ತಾ ಅಭಿ, ನಂಗೆ ವಿಡಿಯೋ ಕೇಳ್ತಾ ಅಡಿಗೆ ಮಾಡ್ಕೋಬೇಕು ಮತ್ತೀಗ. ಸರಿ, ಬಂದ್ ಮಾಡು.
ಟಾಪಿಕ್ ವೈಸ್ ನೀವು ಫಿಫ್ತ್ ಸಿಕ್ಸ್ತ್ ಹಿಡಿದೇ ಎಲ್ಲ ಟಾಪಿಕ್ ವೈಸ್ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ಹೇಳ್ಯಾರ ಮತ್ತು ಬೇಸಿಕ್ಕಾಗಿ ಎಲ್ಲವನ್ನು ಅವ್ರು ತಿಳಿಸ್ಕೊಟ್ಟಾರ. ಬೇಕಿದ್ರೆ ಒಂದು ವಿಡಿಯೋವನ್ನು ನಾನು ಯಾರಾದರೂ ಕಮೆಂಟ್ ಮಾಡಿದ್ರೆ ಹಾಕ್ತೀನಿ, ಒಂದು ವಿಡಿಯೋವನ್ನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಬಟ್ ಅವರು ಹೇಳೋದು ಹಿಂದಿಯಲ್ಲಿ. ಟಾಪಿಕ್ ವೈಸ್ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಅವ್ರು ಬಿಡಿಸಿ ತೋರ್ಸ್ಯಾರ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಂದು ಒಂದಿಷ್ಟು ಲೀನಿಯರ್ ಇಕ್ವೇಷನ್ಸ್ ಮೇಲೆ ಒಂದು ನಾಲ್ಕೈದು ಪ್ರಾಬ್ಲಮ್ಸ್ಗಳನ್ನು ನಿಮಗೆ ಬಿಡಿಸಿ ತೋರಿಸ್ಬೇಕು ಅಂತ ಅಂದ್ಕೊಂಡಿನಿ, ಬೇಸಿಕ್ ಕಾನ್ಸೆಪ್ಟ್ ಬರಲಿ ಅಂಥೇಳಿ. ಭಾಳ ಈಸಿ ಇಕ್ವೇಷನ್ಸ್ಗಳನ್ನು ತೊಗೊಂಡು ಬರಾಕ್ತೀನಿ. ಒಂದು ನಾಲ್ಕೈದು ಪ್ರಾಬ್ಲಮ್ಸ್ ಅಷ್ಟೇ ನಾನು ಹಾಕಿರ್ತೀನಿ. ನೋಡಿರಿ ನಿಮ್ಗೆ ಹೆಂಗೆ ಅನಿಸ್ತೈತಿ. Linear equations in one variable, ಅದನ್ನು ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ, ಅದನ್ನು ಕನ್ನಡದಲ್ಲಿ ನೋಡಿ ಹಾಕಿರ್ತೀನಿ, ಅದನ್ನು ಕೂಡ ಹೆಡ್ಡಿಂಗ್ ಹಾಕಿರ್ತೀನಿ. ಒಂದು ನಾಲ್ಕೈದು ಪ್ರಾಬ್ಲಮ್ಸ್ ಅಷ್ಟೇ ಹೇಳಿರ್ತೀನಿ. ನಿಮ್ಗೆ ಚಲೋ ಅನ್ನಿಸ್ತಂದ್ರೆ ಕಂಟಿನ್ಯೂ ಮಾಡೋಣ ಅದ್ರ ಬಗ್ಗೆ. ಅದು ಏಯ್ತ್ ಕ್ಲಾಸಲ್ಲಿ ಬರುವಂತಹ ಪ್ರಾಬ್ಲಮ್ಸ್ಗಳನ್ನು ನಾನು ಬಿಡಿಸೀನಿ. ನೋಡಿರಿ, ವಿಡಿಯೋ ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ರಿ. ಮತ್ತು ನಾನು ಇವತ್ತು ಇಂಗ್ಲೀಷಲ್ಲಿ ತೊಗೊಂಡಿರುವಂಥದ್ದು ಆರ್ಟಿಕಲ್ಸ್. ಆರ್ಟಿಕಲ್ಸ್ ಅಲ್ಲಿ ಎರಡು ಪಾರ್ಟ್ ಬರ್ತಾವು, ಒಂದು ಡೆಫಿನಿಟ್ ಆರ್ಟಿಕಲ್ ಮತ್ತು ಇನ್ನೊಂದು ಇಂಡೆಫಿನಿಟ್ ಆರ್ಟಿಕಲ್. ಡೆಫಿನಿಟ್ ಆರ್ಟಿಕಲ್ ಅಂದ್ರೆ ದವನ್ನು ಎಲ್ಲೆಲ್ಲಿ ಬಳಸಬೇಕು, ಟಿ ಹೆಚ್ ಇ ದವನ್ನು ಎಲ್ಲಿ ಬಳಸಬೇಕು. ಮತ್ತು ಇಂಡೆಫಿನಿಟ್ ಆರ್ಟಿಕಲ್ ಒಳಗೆ ಎರಡು ಬರ್ತಾವು, ಎ ಮತ್ತು ಆ್ಯನ್. ಇವೆರಡನ್ನು ನಾವು ಎಲ್ಲಿ ಎಲ್ಲಿ ಬಳಸಬೇಕು ಅಂಥೇಳಿ ಸರು ಸಾಧನಾ ಅಕಾಡೆಮಿಯಲ್ಲಿ ಬಹಳಷ್ಟು ಚೆನ್ನಾಗಿ ಹೇಳ್ಕೊಟ್ಟಾರೆ ರೆಡ್ಡಿ ಸರ್. ಮತ್ತು ಮೊದಲಿಗೆ ಒಂದು ಒಂದು ಐವತ್ತೈದು ನಿಮಿಷದ ವಿಡಿಯೋ ಐತದು. ಅದರಲ್ಲಿ ಮೊದಲಿಗೆ ನಾವು ಎಲ್ಲ ರೂಲ್ಸ್ಗಳನ್ನು ಪೂರ್ತಿಯಾಗಿ ತಿಳ್ಕೊಬೇಕು. ಯಾವ ರೀತಿಯಾಗಿ ದವನ್ನು, ಎಯನ್ನು, ಎಲ್ಲಿ ಆ್ಯನನ್ನು ಎಲ್ಲಿ ಎಲ್ಲಿ ಬಳಸಬೇಕು ಅಂಥೇಳಿ ರೂಲ್ಸ್ ಅದಾವು. ಮೊದಲಿಗೆ ಅದನ್ನು ತಿಳ್ಕೊರಿ. ಒಂದು ಒಂದು ದಿವಸ ಮೊದಲು ಅದನ್ನ ತಿಳ್ಕೊರಿ. ನೆಕ್ಸ್ಟ್ ದಿವಸ ಎಕ್ಸಾಂಪಲ್ಸ್ಗಳನ್ನು ಬಿಡಿಸ್ರಿ. ಅದ್ರ ಜೊತೆಗೆ ಎಲ್ಲ ಬುಕ್ಸ್ಗಳಲ್ಲಿ, ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಆರ್ಟಿಕಲ್ಸ್ ಮೇಲೆ ಕ್ವೆಶನ್ ಕೇಳೇ ಕೇಳಿರ್ತಾರೆ. ಅದನ್ನು ನೀವು ಎಲ್ಲ ಆರ್ಟಿಕಲ್ಸ್ ಕೇಳಿರುವಂತಹ ಕ್ವೆಶನ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊರಿ. ಕಲೆಕ್ಟ್ ಮಾಡಿಕೊಂಡು ಒಂದು ಒಂದು ಐವತ್ತರಿಂದ ಅರವತ್ತು ಸೆಂಟೆನ್ಸ್ಗಳನ್ನು ಸಾಲ್ವ್ ಮಾಡಿರಿ. ಅಲ್ಲಿ ಏನಾಗ್ತೈತೆ ನಿಮಗೆ, ಪ್ರಾಬ್ಲಮ್ಸನ್ನು ಯಾವ ರೀತಿ ಸಾಲ್ವ್ ಮಾಡ್ಬೇಕು ಅಥವಾ ಆರ್ಟಿಕಲ್ಸನ್ನು ಯಾವ ರೀತಿ ಬಳಸಬೇಕು ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗ್ತೈತಿ. ಸರ್ ಕೂಡ ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ಕೊಟ್ಟು ಹೇಳ್ಯಾರ, ಅಲ್ಲಿನೂ ಕೂಡ ನೀವು ಕವರ್ ಮಾಡ್ಕೋಬೋದು. ಅದಕ್ಕಿಂತಲೂ ಹೆಚ್ಚಿನದಾಗಿ ನಮ್ಮದು ಕೂಡ ಅಭ್ಯಾಸ ಇರಬೇಕಲ್ಲ, ಬರೀ ವಿಡಿಯೋಸ್ಗಳನ್ನು ನೋಡಿದ್ರಷ್ಟೇ ಅಲ್ಲ. ಬುಕ್ಸ್ ಬ್ಯಾಕ್ ಸೈಡಲ್ಲಿ ಅಥವಾ ಲೆಸನ್ ಬ್ಯಾಕ್ ಸೈಡಲ್ಲಿ ಏಯ್ತ್ ನೈನ್ತ್ ಟೆಂತ್ ಬುಕ್ಸ್ಗಳನ್ನು ಬಳಸ್ಕೊಂಡು ಅಲ್ಲಿನೂ ಕೂಡ ನೀವು ನೋಡ್ಬೋದು. ಮತ್ತು ಬಹಳಷ್ಟು ವಿಡಿಯೋಸ್ಗಳನ್ನು ಕೂಡ ಮಾಡಿರ್ತಾರೆ ಆರ್ಟಿಕಲ್ಸ್ ಮೇಲೆ, ಅಲ್ಲಿನೂ ಕೂಡ ನೀವು ಸೆಂಟೆನ್ಸ್ಗಳನ್ನು ನೋಡಿಕೊಂಡು ಸಾಲ್ವ್ ಮಾಡ್ಕೋರಿ.
ಈ ರೀತಿಯಾಗಿ ನನ್ನ ಅಭ್ಯಾಸ ಇತ್ತು ಇವತ್ತಿಂದು. ಮೊದಲಿಗೆ ನಾನು ಸೈನ್ಸ್ ತೊಗೊಂಡಿದ್ದೆ. ಟೆಂತ್ ಲೆಸನನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡೀನಿ, ಸ್ವಲ್ಪ ಕ್ವಶನ್ ಆನ್ಸರ್ ನೋಡ್ಕೋಬೇಕಷ್ಟೆ. ಅದಾದಮೇಲೆ ಸೈಕಾಲಜಿ ಕಂಪ್ಲೀಟ್ ಮಾಡೀನಿ. ಸೈಕಾಲಜಿಯಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ತಾರುಣ್ಯಾವಸ್ಥೆ ಸಬ್ ಟಾಪಿಕನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ಇಂಗ್ಲೀಷಲ್ಲಿ ಇವತ್ತು ಆರ್ಟಿಕಲ್ಸ್ ಬಗ್ಗೆ ಸ್ವಲ್ಪ ನೋಡ್ಕೊಂಡಿನಿ, ಎಕ್ಸಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಬೇಕು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸದ ರೊಟೀನ್ ಇತ್ತು. ಬಟ್ ಮುಂಜಾನೆ ಸೋಷಿಯಲ್ ಸೈನ್ಸ್ ನನಗೆ ರಿವಿಷನ್ ಮಾಡ್ಕೊಳಕ್ಕಾಗಲಿಲ್ಲ. ವೇದಗಳ ಕಾಲ ಅಭ್ಯಾಸ ಮಾಡೀನಿ, ಬಟ್ ಅದನ್ನು ವಿಡಿಯೋ ನಿನ್ನೆ ಮಾಡಿದ್ದೆ. ನಿನ್ನೆ ಯಾವುದೇ ರೀತಿಯಾದಂತಹ ವಿಡಿಯೋವನ್ನು ಮಾಡಲಿಲ್ಲ, ಅಭ್ಯಾಸದ ಸ್ಟಡಿನೇ ಮಾಡಲಿಲ್ಲ ನಿನ್ನೆ. ಯಾಕಂತಂದ್ರೆ ನಮ್ಮ ತಂದೆಯವರು ಬಂದಿದ್ದರು ಊರಿಂದ, ಹೀಗಾಗಿ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕೀನಿ. ಮತ್ತು ನನ್ನ ಮಕ್ಕಳ ಎಕ್ಸಾಮ್ ಇರೋದ್ರಿಂದ ಅವರಿಗೂ ಕೂಡ ಮ್ಯಾಥ್ಸ್ ಸ್ವಲ್ಪ ಫಿಸಿಕ್ಸ್ ಹೇಳ್ಕೊಡ್ಬೇಕಾಗಿತ್ತು, ಹೀಗಾಗಿ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.